Shiva Shiva ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶಿವನನ್ನ ರುದ್ರ, ರೌದ್ರ ರೂಪಿ ಎಂದು ಕರೆಯಲಾಗುತ್ತದೆ. ಆದರೆ ಆತ ನಿಜವಾದ ಅರ್ಥದಲ್ಲಿ ಶಾಂತ ಸ್ವರೂಪಿಯಾಗಿದ್ದಾನೆ. ಶಿವ ಕೈಲಾಸವಾಸಿ. ಅವನ ಸುತ್ತ ಇರುವ ಪರ್ವತಗಳು, ಮಂಜು, ಕುತ್ತಿಗೆಯಲ್ಲಿರುವ ಹಾವು, ತಲೆಯ ಮೇಲಿರುವ ಗಂಗೆ, ಚಂದ್ರ ಎಲ್ಲವೂ ಶಾಂತತೆಯನ್ನ ಪ್ರತಿನಿಧಿಸುವ ಸಂಕೇತವಾಗಿದ್ದಾನೆ. ಹೀಗಾಗಿ ಶಿವ ಶಾಂತ ಸ್ವಭಾವದ ಮತ್ತು ಶಾಂತಿಯ ಸಂಕೇತವಾಗಿದ್ದಾನೆ. ಭಗವಾನ್ ಶಿವನು ಭಕ್ತರ ಪೂಜೆಯಿಂದ ಬೇಗನೆ ಸಂತುಷ್ಟನಾಗುತ್ತಾನೆ ಮತ್ತು ಅವರ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ, ಅವರ ಸಂಕಷ್ಟಗಳನ್ನು ತೆಗೆದುಹಾಕುತ್ತಾನೆ. ಶಿವನ ಆರಾಧನೆಯು ತುಂಬ ಸರಳವಾಗಿದೆ ಮತ್ತು ತ್ವರಿತ ಪರಿಣಾಮವನ್ನು ನೀಡುತ್ತದೆ. ಭಕ್ತರು ನೀಡುವ ನೀರು ಮತ್ತು ಎಲೆಗಳಿಂದ ಭೋಲೆನಾಥನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಶಿವನಿಗೆ ಪ್ರಾಮಾಣಿಕ ಹೃದಯದಿಂದ ಮಾಡಿದ ಪೂಜೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಇಂತಹ ಶಿವನಿಗೆ ಉಮ್ಮತ್ತಿ ಹೂವು ಬಲು ಪ್ರಿಯ. ಶಿವನ ಶಿರಸ್ಸಿನಲ್ಲಿ ಈ ಹೂವು ಕಂಗೊಳಿಸುವುದರಿಂದ ಇದಕ್ಕೆ ಶಿವಶೇಖರ, ಶಿವಪ್ರಿಯ ಎಂಬ ಹೆಸರುಗಳಿವೆ ಎಂದು ಶಿವಪೂಜಾ ಕಲ್ಪದಲ್ಲಿ ಹೇಳಿದೆ. ದತ್ತೂರ, ಜಾಜಿ, ಕಲ್ಹಾರ, ಕನ್ನೈದಿಲೆ ಹೂಗಳಿಂದ ಶರದೃತುವಿನಲ್ಲಿ ಗೌರಿಪತಿಯಾದ ಶಿವನನ್ನ ಪೂಜಿಸುವಾತ ಸತ್ರಾಯಕದ ಫಲವನ್ನ ಹೊಂದುತ್ತಾನೆಂದು ಶೈವಾಗಮ ತಿಳಿಸುತ್ತದೆ. ಪುತ್ರಾರ್ಥಿಯಾದವ 1 ಲಕ್ಷ ಉಮ್ಮತ್ತಿ ಹೂಗಳಿಂದ ಶಿವನನ್ನ ಪೂಜಿಸಬೇಕು. ಕೆಂಪು ತೊಟ್ಟುಳ್ಳ ಈ ಹೂವು ಪೂಜೆಗೆ ಬಹಳ ಶ್ರೇಷ್ಠವಾದುದೆಂದು ಶಿವಪುರಾಣದಲ್ಲಿ ಹೇಳಿದೆ. ಶಿವಪುರಾಣದ ಪ್ರಕಾರ ಉಮ್ಮತ್ತಿ ಹೂ ಇಲ್ಲದೆ ಶಿವನ ಆರಾಧನೆಯು ಅಪೂರ್ಣವೆಂದು ಪರಿಗಣಿಸಲಾಗಿದೆ. ಆದುದರಿಂದ ಶಿವನನ್ನ ಪೂಜಿಸುವಾಗ ಉಮ್ಮತ್ತಿ ಹೂ ಫಲದ ಜೊತೆಗೆ ಹೂಗಳನ್ನು ಅರ್ಪಿಸಬೇಕು. ಇದನ್ನು ಮಾಡೋದ್ರಿಂದ ಎಲ್ಲ ದುಃಖಗಳಿಂದ ಮುಕ್ತಿ ಹೊಂದಬಹುದು, ಸಂತೋಷ ಮತ್ತು ಸಮೃದ್ಧಿಯನ್ನ ಪಡೆಯಬಹುದು. ಶಿವಲಿಂಗದ ಮೇಲೆ ಉಮ್ಮತ್ತಿ ಹೂವನ್ನು ಅರ್ಪಿಸಿದರೆ ಮಗುವಿಗೆ ಜನ್ಮ ನೀಡಿದಂತೆ ಎಂದು ಹೇಳಿದ್ದಾರೆ. ಮಹಾಶಿವರಾತ್ರಿಯಂದು ಉಮ್ಮತ್ತಿ ಹೂವುಗಳು ಮತ್ತು ಎಲೆಗಳನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಹಣಕಾಸಿನ ಸಮಸ್ಯೆಗಳನ್ನು ಪರಿಹರಿಸಲು ಈ ಹೂವಿನಿಂದ ಶಿವನನ್ನ ಪ್ರಾರ್ಥಿಸಬೇಕು. ಉಮ್ಮತ್ತಿ ಹೂವಿನ ಹಾರವನ್ನು ಶಿವನಿಗೆ ಅರ್ಪಿಸಿದರೆ ಇಷ್ಟಾರ್ಥಗಳು ಈಡೇರುತ್ತವೆ. ಕುಜ ದೋಷ ಇರುವವರು ಶಿವನಿಗೆ ಉಮ್ಮತ್ತಿ ಹೂವಿನಿಂದ ಪೂಜೆ ಸಲ್ಲಿಸಿದರೆ ದೋಷ ನಿವಾರಣೆಯಾಗುತ್ತದೆ. ಈ ಹೂವುಗಳಿಂದ ಪೂಜೆ ಮಾಡಿದರೆ ಎಲ್ಲ ದೋಷಗಳು ನಿವಾರಣೆಯಾಗುತ್ತವೆ ಎಂಬುದು ನಂಬಿಕೆ.
ದುರ್ಗಾ ದೇವಿಯನ್ನ ಉಮ್ಮತ್ತಿ ಹೂವುಗಳಿಂದ ಪೂಜಿಸಲಾಗುತ್ತದೆ. ನವರಾತ್ರಿಯ ದಿನಗಳಲ್ಲಿ ಸರಸ್ವತಿ ದೇವಿಯನ್ನ ಉಮ್ಮತ್ತಿ ಹೂವಿನಿಂದ ಪೂಜಿಸಬೇಕು. ಹಾಗೆ ಮಾಡಿದರೆ ಇಷ್ಟಾರ್ಥಗಳು ಈಡೇರುತ್ತವೆ. ಅಷ್ಟೇ ಅಲ್ಲ, ಶಿವನಿಗೆ ಮಾವಿನ ಹಣ್ಣಿನ ರಸದ ಅಭಿಷೇಕ ಮಾಡಿದರೆ ಹಣದ ಕೊರತೆಯಾಗದು. ಹೀಗೆ ಮಾಡಿದರೆ ದೋಷಗಳು ಮಾಯವಾಗಿ ಸಕಲ ಸಂಪತ್ತು ಸೃಷ್ಟಿಯಾಗುತ್ತದೆ. ಶಿವನಿಗೆ ವಿಶೇಷವಾಗಿ ಬಿಳಿ ಹೂವುಗಳು ಇಷ್ಟ. ಆ ಕಾರಣದಿಂದ ಉಮ್ಮತ್ತಿಯೊಂದಿಗೆ ಬಿಲ್ವಪತ್ರೆಯಿಂದಲೂ ಶಿವನನ್ನ ಪೂಜಿಸಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕುಜದೋಷವನ್ನು ನಿವಾರಿಸಿ ಶಿವನ ಕೃಪೆಗೆ ಪಾತ್ರರಾಗುವಂತೆ ಮಾಡುವ ಉಮ್ಮತ್ತಿ ಹೂವಿನ ವಿಶೇಷತೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.